ಹಾಯ್, ಹಲೋ, ನಮಸ್ತೆ ಗೆಳೆಯರೇ, ಹೇಗಿದ್ದೀರಿ ಯಾರು? Mr&Mrs Madhu Vlogsಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ನಾವು ನಮ್ಮ ವೈಫ್ ಊರು ಹೋಗ್ತಾ ಇದ್ದೀವಿ. ನಮ್ಮ ವೈಫು, ನನ್ನ ಮಕ್ಕಳು ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಆ ಹಳ್ಳಿ ಜೀವನ ತುಂಬ ಸೂಪರ್ ಆಗಿರುತ್ತೆ. ಹಳ್ಳಿ ಅಂದ್ರೇ ನನ್ನ ಖುಷಿ. ನನ್ನ ಮಕ್ಕಳು, ನಮ್ಮ ವೈಫ್ ಎಲ್ಲ ರೆಡಿ ಆಗ್ತಾ ಇದ್ದಾರೆ. ಇವತ್ತಿನ ದಿವಸದಲ್ಲಿ ಈ ಒಂದು ಹಿರಿಗೌಡನ ದೊಡ್ಡಿ ಎಂಬುದಾಗಿ ಕನಕಪುರ ರೋಡ್ ಹತ್ರ ಬರುತ್ತೆ, ಸೋಮನಹಳ್ಳಿ ಹತ್ರ. ಆ ಊರಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಯಾವ ರೀತಿಯಾಗಿ ನೇಚರ್ ಎಲ್ಲ ಇದೆ, ಸುತ್ತಮುತ್ತ ಯಾವ ರೀತಿಯಾಗಿ ಆ ಬೆಟ್ಟಗಳಿದೆ ಎಂಬುದನ್ನ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇದೆಲ್ಲ ನಮ್ಮ ಮನೆ. ಬರ್ತಾ ಇದ್ದಾರೆ ಶಾಶ್ವತ ಅವರು. ಶಾಶ್ವತ ಅವರೇ, ಬನ್ನಿ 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 ಇಲ್ಲಿ. ಹಾಯ್, ಇವಳು ನನ್ನ ಮಗಳು ಶಾಶ್ವತ ಅಂತ. ಏನ್ ನಿಮ್ಮ ಹೆಸರು?
ಶಾಶ್ವತ.
ಶಾಶ್ವತ, ಎಲ್ಗ್ ಹೋಗ್ತಾ ಇದ್ದೀರಾ ಇವತ್ತು?
ಊರಿಗೆ.
ಯಾವೂರು?
ದೊಡ್ಡಿ.
ದೊಡ್ಡಿಗಿ, ನಿಮ್ಮ ಅಜ್ಜಿ ಊರ್ಗ? ಎಲ್ಲಿ ನಿಮ್ ತಂಗಿ?
ನನ್ನ ತಂಗಿ ಮನೇಲವಳೆ.
ಮನೇಲಿ ಅವಳ? ಹೋಗು. ನಿರಂತರ, ನನ್ನ ಎರಡನೇ ಮಗಳು ನಿರಂತರ ಅಂತ, ಅವಳನ್ನು ತೋರಿಸ್ತೀನಿ. ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಇವರು ನಮ್ಮ ವೈಫ್, ನಮ್ಮ ಮೇಡಮ್ ಅವರು ಸವಿತಾ ಅಂತ. ಎಲ್ಲಿಗೆ ಹೋಗ್ತಾ ಇದ್ದೀರಾ ಇವತ್ತು?
ಎಲ್ಲ ಊರಿಗೆ ಹೋಗ್ತಾ ಇದೀವಿ.
ಊರಿಗೆ. ನಮ್ಮ ಹೆಣ್ಮಕ್ಳಿಗೆ ತವ್ರ ಮನೆಗೆ ಹೋಗ್ಬೇಕು ಅಂದ್ರೆ ಒಂದು ಸಂತೋಷ. ಇವಳು ನನ್ನ ಚಿಕ್ಕ ಮಗಳು ನಿರಂತರ ಅಂತ. ನೀರು, ಏನ್ ನಿನ್ನ ಹೆಸರು? ಆ, ಏನ್ ನಿನ್ನ ಹೆಸರು? ನೋಡಿ, ಈಯಾ ಅಂತೆ. ನಾವು ನಿರಂತರನ್ನ ಶಾರ್ಟ್ ಆಗಿ ನೀರು ನೀರು ಅಂತ ಕರಿತೀವಿ. ನೀರು ಅನ್ನೋದನ್ನ ಅವಳು ನೀರು ಅನ್ಕೊಂಡ್ಬಿಟ್ಟು ನಿನ್ನ ಹೆಸರೇನು ಅಂದ್ರೆ ಈಯಾ ಅಂತಾಳೆ. ಬನ್ನಿ, ನಾವು ಈಗ ನಮ್ದು ಒಂದು ಚಿಕ್ಕ ಪುಟ್ಟ ಕಾರ್ ಇದೆ, ವಿಡ್ಡು. ನಾವೀಗ ಅದರಲ್ಲಿ ಊರಿಗೆ ಹೋಗ್ತಾ ಇದೀವಿ. ಅಲ್ಲಿನ ವಾತಾವರಣ, ಹಳ್ಳಿ ವೆದರ್ ಎಲ್ಲ ನೋಡ್ಕೊಂಬರೋಣ. ಇದು ನಮ್ಮ ಒಂದು ಕಾರ್, ರೆನಾಲ್ಟ್ ಕ್ವಿಡ್ ಅಂತ. ನಿರಂತರ ಅವ್ರೆ, ಹತ್ತಿ ನೀರವು ಒಳಗಡೆ ಹತ್ತಿ. ಏನ್ ನೀವು ಆಗ್ಲೇ ಮುಂದೆ ಬಂದ್ಬಿಟ್ಟಿದ್ದೀರಾ? ಇದಕ್ಕೆನಾ?
ಬಿಸಿಲೇ ಆಗುತ್ತೆ.
ಹೊರಡೋಣ?
ಹಾ, ಈಗ ಒಂದು ಸತತ 1-1.25 ಗಂಟೆ ಜರ್ನಿ ಆದ್ಮೇಲೆ ಈಗ ಮೈನ್ ರೋಡಿಂದ ಒಳಗಡೆ ತಗೊಂತೀವಿ ಈ ಒಂದು ಊರಿಗೆ, ಹಳ್ಳಿಗೆ. ಈ ರೋಡು ಸೂಪರ್ ಆಗಿರುತ್ತೆ. ಸ್ವಲ್ಪ ಈ ರೋಡನ್ನ, ಈ ಜರ್ನಿನ ನೋಡ್ಕೊಂಬರೋಣ ಬನ್ನಿ. ನೋಡಿ, ಇದು ತುಂಬಾ ಒಂದು ಚಿಕ್ಕ ರೋಡು, ಬಟ್ ತುಂಬಾ ಸೂಪರ್ ಆಗಿದೆ ಒಂದು ಹಳ್ಳಿ ಮಾತ್ರ. ಒಳ್ಳೆ ವೆದರ್ ಇದೆ, ಸ್ವಲ್ಪ ಬಿಸಿಲಿದೆ. ಇನ್ನೂ ವೆದರ್ ಕಮ್ಮಿ ಆದ್ರೆ ತುಂಬಾ ಸಖತ್ತಾಗಿರುತ್ತೆ. ರೋಡಲ್ಲಿ ಹೋಗೋದೇ ಒಂದು ಮಜಾ ಅಂತಾರೆ ಹೇಳ್ಬೋದು. ನೋಡಿ ಇದು ಇಲ್ಲಿ ಮತ್ತೆ ಇನ್ನೊಂದೇನು ಅಂದ್ರೆ ಫಾರ್ಮ್ ಹೌಸ್ಗಳು, ಅದೇ ರೀತಿಯಾಗಿ ರೆಸಾರ್ಟ್ಗಳು ತುಂಬಾ ಇದಾವೆ. ರೆಸಾರ್ಟ್ಗಳು ಒಳ್ಳೊಳ್ಳೆ ರೆಸಾರ್ಟ್ ಇದೆ. ವೈಲ್ಡ್ ವಿಲ್ಲೆ ಅಂತ ಕೇಳಿರ್ಬೋದು, ಅದು ಕೂಡ ಇಲ್ಲೇ ಬರೋದು. ಕನಕಪುರ ರೋಡಿಂದ ಸೋಮನಹಳ್ಳಿಯಿಂದ ಒಳಗಡೆಗೆ ಇನ್ನೂ ಅನೇಕ ರೆಸಾರ್ಟ್ಗಳು ಕಟ್ತಾ ಇದ್ದಾರೆ. ಒಳ್ಳೊಳ್ಳೆ ರೆಸಾರ್ಟ್ ಆಗ್ತಾ ಇದಾವೆ. ಬನ್ನಿ, ಅದೆಲ್ಲ ತೋರಿಸ್ತೀನಿ ನಿಮ್ಗೆ. ನಾನು ಯಾವಾಗಲೂ ಇಲ್ಲಿಗೆ ಬರಬೇಕು ಅಂದ್ರೆ ತುಂಬಾ ಖುಷಿ ಆಗುತ್ತೆ, ಯಾಕೆಂದ್ರೆ ಆ ಥರ ಇರುತ್ತೆ ಈ ಒಂದು. ಮತ್ತೆ ಮಳೆಗಾಲದಲ್ಲಿ ಬಂದ್ಬಿಟ್ಟು ತುಂಬಾ ಸೂಪರ್ ಆಗಿರುತ್ತೆ ವೆದರ್ ಮಾತ್ರ. ಒಂದು ಎಂಜಾಯ್ ಮಾಡೋದಕ್ಕೆ ಒಳ್ಳೆ ಜಾಗ, ಒಳ್ಳೆ ಒನ್ ಡೇ ಟ್ರಿಪ್ ಬಂದಾಗ ಆಗುತ್ತೆ ನಮ್ಗೆಲ್ಲ ಇಲ್ಲೆಲ್ಲ ಬಂದ್ರೆ. ಇದು ನಮ್ಮ ವೈಫ ಅವರ ಊರು ಗಿರಿಗೌಡನ ದೊಡ್ಡಿ ಅಂತ. ಇನ್ನೂ ಒಂದು 3 ಕಿಲೋಮೀಟರ್ ಹೋಗ್ಬೇಕು, 2-3 ಕಿಲೋಮೀಟರ್ ಹೋಗ್ಬೇಕು, ಆಮೇಲೆ ಅವರ ಮನೆ ಬರುತ್ತೆ. ನೋಡಿ, ಇವನು ಯಾವನೋ ಗುಲ್ಡು ತರ ಬರ್ತಾ ಇದ್ದಾನೆ ಆಪೋಸಿಟ್. ಇದೊಂದು ಪ್ರಾಣಿ ಪ್ರಪಂಚ ಅಂತ ಒಂದಿದೆ. ಆಕ್ಚುಲಿ ಚೆನ್ನಾಗಿದೆ. ಎಲ್ಲ ಪ್ರಾಣಿ ಎಲ್ಲ ಪಕ್ಷಿಗಳು ಎಲ್ಲ ಸಾಕಿದ್ದಾರೆ. ಒಂದು ಏನೋ ಟಿಕೆಟ್ ಇರಬೇಕು ಮೇ ಬಿ. ಯಾರ್ದದು? ನೋಡಿ, ಯಾವ್ದೋ ಭಾಗ್ಯಲಕ್ಷ್ಮಿ ಸೀರಿಯಲ್ ಅಂತೆ ನಮ್ಮ ಮನೆಯವ್ರು ಹೇಳ್ತಾ ಇದ್ದಾರೆ. ಅದರಲ್ಲಿ ಕುಸುಮ ಅಂತ ಯಾರು ಅತ್ತೆ ಪಾಠ, ಭಾಗ್ಯ ಅವರ ಅತ್ತೆ ಪಾಠ ಅಂದ್ರೆ ಮಾಡಿರೋದು ಅವ್ರದ್ದು ಅಂತದ್ದು ಪ್ರಾಣಿ ಪ್ರಪಂಚ ಅಂತ. ಇಲ್ಲೆಲ್ಲ ತುಂಬಾ ಫಿಲಿಮ್ ಅಂಕಲು ಸೀರಿಯಲ್ ಆರ್ಟಿಸ್ಟ್ಗಳೆಲ್ಲ ಇಲ್ಲಿ ತಗೊಂಡಿದ್ದಾರೆ ತುಂಬಾ ಒಂದು ಜಾಗಗಳನ್ನ.
ಯಾರೋ ಪೆಟ್ರೋಲ್ ಖಾಲಿ ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲಿಂದ ಬೆಟ್ಟ ಗುಡ್ಡಗಳು. ಈ ರೋಡ್ ಅಂತೂ ಇನ್ನೂ ಮಜವಾಗಿದೆ. ನಾವೀಗ ತಗೊಂಡ್ವಲ್ಲ ಡೈರೆಕ್ಷನ್ ಸೂಪರ್ ಆಗಿದೆ. ನೋಡಿ, ಬೆಟ್ಟ ಎಲ್ಲ ಕಾಣಿಸ್ತಾ ಇದೆ. ಬಟ್ ಇನ್ನು ಮುಂದೆ ಇನ್ನೂ ಚೆನ್ನಾಗಿದೆ. ಬನ್ನಿ ನೋಡೋಣ. ಹೋಗೋ ಜಾಗಕ್ಕಿನ್ನ ಹೋಗ್ತಾ ಇರೋ ದಾರಿನೇ ಸೂಪರ್ ಆಗಿರುತ್ತೆ ಕೆಲವೊಂದ್ಸಲ ಅಂತ ಹೇಳ್ತಾರಲ್ಲ, ಅದೇ ಇದು. ಇದು ಆಕ್ಚುಲಿ ಇನ್ನೊಂದು ತೋರಿಸ್ತೀನಿ ನಿಮ್ಗೆ. ಇದು ಆ ಬೆಟ್ಟ ಕಾಣಿಸ್ತಾ ಇದೆಯಲ್ಲ ನಿಮ್ಗೆ, ಆ ಕಡೆ ಒಂದು ಬೆಟ್ಟ ಕಾಣಿಸ್ತಾ ಇದೆ, ಆಮೇಲೆ ತೋರಿಸ್ತೀನಿ. ಆ ಕಡೆ ಅದನ್ನ ಬಿಟ್ರೆ ಸಾಕು, ಎಲ್ಲ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ಎಲ್ಲ ಬರುತ್ತಲ್ಲ, ಬನ್ನೇರುಘಟ್ಟಕ್ಕೆಲ್ಲ ಸೇರೋದು. ಇದೆಲ್ಲ ಬನ್ನೇರುಘಟ್ಟ ಒಂದು ಫಾರೆಸ್ಟ್ಗೆ ಸೇರೋದು ಆಕ್ಚುಲಿ. ಇದೆಲ್ಲ ತುಂಬಾ ಚೆನ್ನಾಗಿದೆ. ಎಲ್ಲ ರೆಸಾರ್ಟ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಆಕ್ಚುಲಿ ಇದೆಲ್ಲ ರೆಸಾರ್ಟು, ಇದೆಲ್ಲ ರೆಸಾರ್ಟು ಪಾರ್ಕಿಂಗ್, ತುಂಬಾ ಜನ ಬರ್ತಾ ಇರ್ತಾರೆ. ಆಕ್ಚುಲಿ ನಮ್ಮ ವೈಫ್ ಅವ್ರ ರಿಲೇಷನ್ ಎಲ್ಲ ಜಾಗ ಮಾತ್ರ, ಚಿಕ್ಕಪ್ಪ ಅವ್ರದ್ದು ಜಾಗ ಅಂತೆ.
ಚಿಕ್ಕಪ್ಪ
ಬಟ್ ಅವರು ರೆಂಟಿಗೆ ಕೊಟ್ಟಿದ್ದಾರೆ, ಬೇರೆಯವರು ರೆಸಾರ್ಟ್ ಮಾಡಿದ್ದಾರೆ. ನೋಡಿ ಶಾಶ್ವತ ನೋಡು, ನಿಮ್ದು ಕರಡಿ ಮನೆ ಸಿಕ್ತು.
ಎರಡು ಮನೆ ಅಂತ ಇಟ್ಕೊಂಡು
ಈ ನಮ್ಮ ಮಗಳು ಈ ಒಂದ್ ಯಾವಾಗ್ಲೂ ಬಂದ್ರೆ ಇದು ಇನ್ನೇನ್ ಬಂತು ಇವ್ರ ಮನೆ ಹತ್ರ ಹತ್ರ. ಇದನ್ನ ನೋಡಿದ್ರೆ ಇದು ಕೂಡ ರೆಸಾರ್ಟ್ಗೆನ ಮಾಡ್ತಾ ಇದಾರೆ. ಈ ಒಂದ್ ಜಾಗನ ಕರಡಿ ಮನೆ ಅಂತ ಇಟ್ಕೊಂಡ್ಬಿಟ್ಟಿದ್ದಾಳೆ. ಚಿಕ್ಕ ವಯಸ್ಸಿಂದ ಅವಳಿಗೆ ಹೇಳಿ ಹೇಳಿ ಅದ್ರಸಿ ಹಂಗೆ ಮಾಡ್ತಾ ಇರ್ತಾಳೆ. ನೋಡಿ ಇಲ್ಲೆಲ್ಲ ಇದೆ ಅಷ್ಟೇ. ಬೆಟ್ಟ ಗುಡ್ಡ ಸುತ್ತಮುತ್ತ ಎಲ್ಲ ಇರೋದೆಲ್ಲ ಬೆಟ್ಟ ಗುಡ್ಡಗಳೇನೆ. ಈ ಸೆಂಟ್ರಲ್ಲಿ ಮಧ್ಯದಲ್ಲಿ ಇವ್ರ ಊರಿದೆ. ಶಾಶ್ವತ, ನಿಮ್ಮ ಅಜ್ಜಿ ಮನೆ ಬಂತು. ಖುಷಿನಾ? ಹ್ಯಾಪಿನಾ?
ಖುಷಿ.
ಹೇಳು, ಹ್ಯಾಪಿನಾ? ಹ್ಮ್ ಹ್ಮ್ ಆಕ್ಚುಲಿ ನೋಡಿ, ಅದೇ ಇದೇ ಗಿರುಗೌಡನ ದೊಡ್ಡಿ. ಆಕ್ಚುಲಿ ಇವ್ರದ್ದು ಬರ್ತಾ ಇದ್ದಾನೆ ನೋಡಿ, ಇಲ್ಲೊಬ್ಬ ಇದ್ದಾನೆ ನೂತನ್ ಅಂತ. ಹಳ್ಳಿ ಜೀವನ. ಏನು ನೋಡ್ತಾ ನೂತನ್? ನೂತನ್, ಏನ್ ಸಮಾಚಾರ? ಇಲ್ಲ, ಊಟ ಮಾಡ್ದ? ನಿಮ್ಮಪ್ಪ ಇಲ್ಲ ಇಲ್ಲಿ? ನಿಮ್ಮಪ್ಪ ಎಲ್ಲಿ? ನಿಮ್ಮಪ್ಪ ಎಲ್ಲಿ? ಹಾಂ, ಡ್ಯೂಟಿ ಹೋಯ್ತಾ? ಡ್ಯೂಟಿ ಆಯ್ತು.
ಆ್ಯಕ್ಚುಲಿ ಇದು ಮನೆ. ನೋಡಿ, ಇದೆಲ್ಲ ಮನೆ. ಇನ್ನೂ ಸ್ವಲ್ಪ ವಾವ್, ನೋಡಿ ಗದ್ದೆ ಎಲ್ಲ ಮಾಡಿದ್ದಾರೆ. ನೋಡಿ, ಒಂದು ರೌಂಡ್ ಮೇಲೆ ಬಂದಿದ್ದೀನಿ ಈಗ. ಒಂದು ರೌಂಡು ನಿಮಗೆ ತೋರಿಸ್ತೀನಿ. ಎಲ್ಲ ಸುತ್ತ ವ್ಯೂ ಆಗಿದೆ. ಎಲ್ಲ ಬೆಟ್ಟ ಗುಡ್ಡಗಳೇ. ಸೂಪರ್ ಆಗಿದೆಲ್ಲ. ನೋಡಿ, ನಾವು ಹೋಗೋಷ್ಟ್ರಲ್ಲೆಲ್ಲ ಊಟ ರೆಡಿ ಮಾಡಿಬಿಟ್ಟಿದ್ರು. ಒಬ್ಬಟ್ಟು ಮತ್ತು ಕಾಳು ಒಂದಿದು ಹೆಸರು ಬೇಳೆ, ಮತ್ತು ಅನ್ನ, ರಸಮ್ಮು, ಊಟ ಎಲ್ಲ ಸೂಪರ್ ಆಗಿತ್ತು. ನೋಡಿ, ಅದೇ ಮನೆ. ಮತ್ತು ನಾನು ಈಗ ಸ್ವಲ್ಪ ಈ ಕಡೆ ಬಂದಿದ್ದೀನಿ. ಊಟ ಆದಮೇಲೆ ಸ್ವಲ್ಪ ರೆಸ್ಟ್ ಮಾಡೋದಕ್ಕೆ, ಅಂದರೆ ಒಂದು ವಾಕಿಂಗ್. ಊಟ ಆದಮೇಲೆ ಒಂದು ವಾಕಿಂಗ್ ಇದ್ದರೆ ಚೆನ್ನಾಗಿರುತ್ತೆ. ನೋಡಿ, ಸುತ್ತು ನೋಡಿ, ಅವೆಲ್ಲ ಬೆಟ್ಟ ಕಾಣ್ತಾ ಇಲ್ಲ, ಕಾಣಿಸ್ತಾ ಇದೆ ನೋಡಿ. ಝೂಮ್ ಆಗ್ತೀನಿ ಸ್ವಲ್ಪ. ಆ್ಯಕ್ಚುಲಿ ಅದ್ರ ಹಿಂದೆಗಡೆ ಹೋದರೆ ನೆಕ್ಸ್ಟ್ ಎಲ್ಲ ಬನ್ನೇರುಘಟ್ಟ ಅಂತೆ. ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ಬರುತ್ತಲ್ಲ ಅಲ್ಲಿ. ಇದೆಲ್ಲ ಆ್ಯಕ್ಚುಲಿ ಅಲ್ಲಿಗೆ ಸೇರೋದು. ಥರ ಫಾರೆಸ್ಟ್ ಮಧ್ಯದಲ್ಲಿ ಈ ಒಂದು ಊರು ತುಂಬ ಸೂಪರ್ ಆಗಿದೆ ನೋಡಿ. ಇನ್ನೊಂದು ನಾನು ನಿಮ್ಗೆ ಹೇಳಬೇಕು, ಆ್ಯಕ್ಚುಲಿ ನಾನು ಮದುವೆ ಆದಂಥ ಜಾಗ ಕೂಡ ಇಲ್ಲೇನೆ ಇದೇನೆ. ನೋಡಿ, ಇಲ್ಲಿ ಬಂದರೆ ಇಲ್ಲೊಂದು ಚರ್ಚ್ ಇದೆ, ಪೀಟರ್ ಚರ್ಚ್ ಅಂದ್ಬಿಟ್ಟು. ಆ್ಯಕ್ಚುಲಿ ಇದೇ ಚರ್ಚಲ್ಲಿ ನಮ್ಮದು ಮದುವೆ ಆಗಿದ್ದು. ನಮ್ಮ ವೈಫು ನಾನು ಮದುವೆ ಆದಂಥ ಚರ್ಚ್ ಸಭೆ. ಇದೆಲ್ಲ ನೋಡಿ, ಇಲ್ಲೇ ಟೆಂಟ್ ಹಾಕಿ ಈ ಜಾಗದಲ್ಲಿ ಮಾಡಿದ್ರು ಮದುವೆ. ಈ ಮರ ಅಂತೂ ಗಸಗಸೆ ಮರ ತುಂಬ ವರ್ಷದಿಂದ ಇದೆ. ಇದೆಲ್ಲ ಚರ್ಚ್. ತುಂಬ ಸೂಪರ್ ಆಗಿದೆ. ಎಷ್ಟು ದೂರ ನಡೆದ್ರೂ ಕೂಡ ಒಂದು ಇಲ್ಲೆಲ್ಲ ಏನು ಗೊತ್ತಾ, ನೋಡಿ ನಮ್ಮ ಸಿಟಿ ಲೈಫ್ ನೋಡಿ ನೋಡಿ ಸಾಕಾಗಿ ಆ ಟ್ರಾಫಿಕ್ಕು, ಅದೇ ಒಂದು ಇದು ಕೆಲಸ, ಒಂದು ಹಿಂಸೆ, ಒಂಥರ ಇರಿಟೇಷನ್ ಆಗ್ತಾ ಇರುತ್ತೆ. ಇಲ್ಲೆಲ್ಲ ಬಂದ್ಬಿಟ್ರೆ ನನಗೆ ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಒಂದು ಎರಡು ದಿನ ಇರಬೇಕು ಅನಿಸುತ್ತೆ. ಬಟ್ ನಾವು ಈಗ ಇರೋಕ್ಕಾಗಲ್ಲ. ನಾನು ಮತ್ತೆ ಈಗ ಇವ್ರನ್ನ ಇಲ್ಲೇ ಬಿಟ್ಟು ಹೊರಡ್ತಾ ಇದ್ದೀನಿ. ಯಾಕೆಂದರೆ ನಾಳೆ ಸ್ವಲ್ಪ ಕೆಲಸ ಇದೆ. ಅದು ಬಿಟ್ಟರೆ ನೆಕ್ಸ್ಟು ಮಂಡೇ ನಾವು ಗೋವಾಗೆ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ಗೋವಾ ಸೀರೀಸ್ ಎಲ್ಲ ಬರುತ್ತೆ, ಫುಲ್ಲು ವ್ಲಾಗು ನೋಡಿ ಸಪೋರ್ಟ್ ಮಾಡಿ ಗೈಸ್. ಪ್ರತಿಯೊಬ್ಬರು ನೋಡ್ಕೊಳ್ಳಿ, ಹಳ್ಳಿ ಇದೇ ಗಿರಿಗೌಡನ ದೊಡ್ಡಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಹೇಗಿತ್ತು ಈ ವ್ಲಾಗು? ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಶೇಷವಾಗಿ ಈ ಸಮಯದಲ್ಲಿ ನಾನು ಇಲ್ಲಿಂದ ಹೊರಡ್ತಾ ಇದ್ದೀನಿ, ನಮ್ಮ ವೈಫ್ನ ಮತ್ತು ಮಕ್ಕಳನ್ನ ಬಿಟ್ಟು. ನಾಳೆ ಸ್ವಲ್ಪ ನನ್ನ ಕೆಲಸ ಇದೆ. ಮತ್ತು ಮಂಡೇ ಗೋವಾ ಹೋಗ್ತಾ ಇದ್ದೀವಿ. ಗೋವಾ ಸೀರೀಸು ವ್ಲಾಗು ತುಂಬ ಬರ್ತದೆ. ಎಲ್ಲ ಪ್ಲೀಸ್ ಸಪೋರ್ಟ್ ಮಾಡಿ. ಈ ಒಂದು ವಿಡಿಯೋ ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye, thank you.